ಧರ್ಮಸ್ಥಳ ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ತರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದ ವಿಚಾರವೇ ನಮ್ಮ ಮುಂದೆ ಇಲ್ಲ. ಬೆಂಗಳೂರಿನಲ್ಲಿ ಸಚಿವ ರಾಮಲಿಂಗ ರೆಡ್ಡಿ ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಧರ್ಮಸ್ಥಳದ ವಿಚಾರ ಏನಿದೆ ಅದು ನಮ್ಮ ಮುಂದೆ ಇಲ್ವೇ ಇಲ್ಲ ಅಂತ ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಪ್ರಸ್ತುತ ಮೂವತ್ತೈದು ಸಾವಿರದ ಐದುನೂರು ದೇಗುಲಗಳು ಮುಜರಾಯಿ ವ್ಯಾಪ್ತಿಯಲ್ಲಿ ಇದ್ದಾವೆ. ಈ ಹಿಂದೆ ದೇವಸ್ಥಾನದ ಅರ್ಚಕರಿಗೆ ಹತ್ತು ಲಕ್ಷ ವಿಮೆ ಕೊಡೋದು, ಅವರ ಮಕ್ಕಳಿಗೆ ಶಿಕ್ಷಣ ನೀಡೋದು, ಸಿ ಗ್ರೇಡ್ ದೇಗುಲಗಳಿಗೆ ಹಣ ಕೊಡುವ ಚಿಂತನೆ ಕೂಡ ಇತ್ತು. ಆದರೆ ಆ ಬಿಲ್ಗೆ ಬಿಜೆಪಿಯವರು ವಿರೋಧ ವ್ಯಕ್ತಪಡಿಸಿದ್ರು. ನಾವು ಅನುಕೂಲ ಮಾಡಿಕೊಡೋದಕ್ಕೆ ಅಂತ ಹೋದ್ರೆ ಬಿಜೆಪಿಯವರು ವಿರೋಧ ಮಾಡಿದ್ರು ಅಂತ ಆಕ್ರೋಶ ಹೊರ ಹಾಕದ್ ಹಾಕಿದ್ದಾರೆ.
ನಮ್ಮಲ್ಲಿ ಮೂವತ್ತೈದು ಸಾವಿರದ ಐನೂರು ದೇವಸ್ಥಾನ ಇದೆ. ಅದನ್ನು ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ಹತ್ರ ಹಣದ ಕೊರತೆ ಇರುತ್ತೆ ಅಲ್ವಾ? ಯಾಕಂದರೆ ಭಾಳ ಹಿಂದೆಯಿಂದ ಕೂಡ ಸಿ ಗ್ರೇಡ್ ಟೆಂಪಲ್ಸ್ ಬಗ್ಗೆ ಆದ್ಯತೆ ಯಾರೂ ಕೊಟ್ಟಿಲ್ಲ. ನಾವು ಕೊಡೋಬೇಕು ಅಂತಲೇ ಒಂದು ಅಸೆಂಬ್ಲಿನಲ್ಲಿ ಒಂದು ಬಿಲ್ ತಂದು ಸ್ವಲ್ಪ ಏನೋ ಪರಿಹಾರ ಕಂಡುಕೊಳ್ಳೋಣ ಅಂತ ಪ್ರಯತ್ನ ಮಾಡಿದಾಗ ಯಾಕೋ ಬಿ ಜೆ ಪಿಯವರಿಗೆ ಸಿ ಗ್ರೇಡ್ ಟೆಂಪಲ್ಸ್ ಬಗ್ಗೆ ಅರ್ಚಕರು ಪಾಪ ನಲ್ವತ್ತು ಸಾವಿರ ಜನ ಇದ್ದಾರೆ, ಅನುವಂಶಿಕ ಅರ್ಚಕರು, ಅವ್ರಿಗೇನು ಸ್ಯಾಲ್ರಿ ಇಲ್ಲ, ತಸ್ತೀಕರಣ ಅಂತ ದೇವಸ್ಥಾನಕ್ಕೆ ಕೊಡ್ತೀವಿ ಅಷ್ಟೇ. ಅವ್ರಿಗೊಂದಷ್ಟು ಅನುಕೂಲಗಳು ಮಾಡೋಣ, ಸ್ಕಾಲರ್ಶಿಪ್ಪು ಮಕ್ಕಳಿಗೆ, ಆಮೇಲೆ ಒಂದು ನಲ್ವತ್ತು ಸಾವಿರ ಮೇಲಿದ್ದಾರೆ. ಮೂವತ್ತೈದು ಸಾವಿರ ದೇವಸ್ಥಾನ ಅಂದರೆ ಒಂದೊಂದು ದೇವಸ್ಥಾನದಲ್ಲಿ ಜಾಸ್ತಿ ಇರ್ತಾರೆ, ಅದು ಸರದಿ ಮೇಲೆ ಅವ್ರು ಮಾಡ್ತಾ ಇರ್ತಾರೆ. ಅವ್ರಿಗೆ ಇನ್ಶೂರೆನ್ಸು ಒಂದು ಹತ್ತು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡೋಣ ಪ್ರತಿ ವರ್ಷ, ಪ್ರೀಮಿಯಂ ಕಟ್ಟಬೇಕು ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ಗೆ, ಆಮೇಲೆ ಅವ್ರ ಮನೆ ಕಟ್ಟೋದಕ್ಕೆ ಒಂದು ಮೂರು ಮೂರು ಲಕ್ಷ ವರ್ಷಕ್ಕೆ ಒಂದು ಐನೂರು ಜನಕ್ಕೋ ಸಾವಿರ ಜನಕ್ಕೆ ಕೊಡೋಣ ಅಂತ. ಆಮೇಲೆ ಸಿ ಗ್ರೇಡ್ ಟೆಂಪಲ್ಸ್ಗೆ ಒಂದು ಮೂರು ಮೂರು ಲಕ್ಷ ಕೊಟ್ಟರೆ ಒಂದು ಸಾವಿರ ಟೆಂಪಲ್ಸ್ಗೆ ಐದು ವರ್ಷಕ್ಕೆ ಐದು ಸಾವಿರ ಆಗೋದು. ಒಂದಷ್ಟು ಮಾಡೋಣ ಅಂದರೆ ಯಾಕೋ ಬಿ ಜೆ ಪಿಯವರು ಅಡ್ಡ ಬಂದ್ಬಿಟ್ರು. ಆದರೆ ಧರ್ಮದ ಹೆಸರಲ್ಲಿ ಓಟ್ ಕೇಳ್ತಾರೆ.